ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 27ನೆಯ ಶ್ರೀನಾಮ ಸೌಭಾಗ್ಯಜಾತ ಶೃಂಗಾರ ಮಧ್ಯಮಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 28ನೆಯ ಶ್ರೀನಾಮ ದಿವ್ಯಭೂಷಣ ಸಂದೋಹ ರಂಜಿತಾಯೈ ನಮೋ ನಮಃ. ಶ್ರೀಮಾತೆಯು ಅಲಂಕಾರ ಪ್ರಿಯಳು ಅಂತ. ಆಕೆ ಅಲೌಕಿಕವಾದ ದಿವ್ಯ ಆಭರಣಗಳನ್ನು ಆಪಾದ ಮೌಲಿ ಪರ್ಯಂತ ಧಾರಣೆ ಮಾಡಿಕೊಂಡಿದ್ದಾಳೆ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಶ್ರೀಮಾತೆಯು ಅಲಂಕಾರ ಮಾಡಿಕೊಂಡ ಈ ಎಲ್ಲ ಆಭರಣಗಳು ಯಾರೋ ಸಿದ್ಧ ಮಾಡಿ ಅಮ್ಮನಿಗೆ ಕೊಟ್ಟಿದ್ದಲ್ಲ, ಅದು ಅಮ್ಮನಿಗೆ ಸಹಜವಾಗಿರಬಹುದಾದ ಆಭರಣಗಳು. ಅದೆಲ್ಲ ಮಂತ್ರಮಯವಾದ ಚೈತನ್ಯ ರೂಪವಾದ ಆಭರಣಗಳಾಗಿದ್ದಾವೆ ಅಂತ ವರ್ಣನೆ ಮಾಡಿದ್ದಾರೆ. ಮತ್ತು ಅಮ್ಮನ ಈ ದಿವ್ಯ ಮಂಗಳ ವಿಗ್ರಹವನ್ನು, ಆ ಸೌಂದರ್ಯವನ್ನು ನಾಲ್ಕು ತಲೆ ಇರುವಂತಹ ಸೃಷ್ಟಿಕರ್ತ ಬ್ರಹ್ಮದೇವನಿಗೇ ವರ್ಣನೆ ಮಾಡಲು ಸಾಧ್ಯವಾಗಲಿಲ್ಲ ಅಂತಾರೆ. ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ ಯಥೇದಂ ರೋಚತೆ ವಿಶ್ವಂ ತಥೇಧಂ ಪರಿವರ್ತತೆ ಅಂತ. ಕಾವ್ಯ ಪ್ರಪಂಚದಲ್ಲಿ ಶ್ರೇಷ್ಠ ಕವಿಯಾರಪ್ಪ ಅಂದರೆ ಬ್ರಹ್ಮದೇವ ಚತುರ್ಮುಖ. ಏಕೆಂದರೆ ಇಂತಹ ಅದ್ಭುತವಾದ ವಿಶ್ವವನ್ನು ಆತ ಸೃಷ್ಟಿ ಮಾಡಿದ್ದಾನಲ್ಲ. ಇಂತಹ ಸೃಷ್ಟಿಕರ್ತನಾದಂತಹ ವಿಶೇಷ ಕವಿ ಅಂತನಿಸಿಕೊಂಡಂತಹ ಬ್ರಹ್ಮನಿಗೂ ಕೂಡ ಅಮ್ಮನ ಸೌಂದರ್ಯವನ್ನು ವರ್ಣನೆ ಮಾಡಲು ಸಾಧ್ಯವಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಸರ್ವಾರುಣಾನವದ್ಯಾಂಗಿ ಸರ್ವಾಭರಣ ಭೂಷಿತ ಅನ್ನುವ ನಾಮದಿಂದ ಸ್ತೋತ್ರ ಮಾಡಿದ್ದಾರೆ. ಶ್ರೀಮಾತೆಯ 29ನೆಯ ಶ್ರೀನಾಮ ಪಾರಿಜಾತ ಗುಣಾಧಿಕ್ಯ ಪದಾಬ್ಜ್ಯಾಯೈ ನಮೋ ನಮಃ. ಇದು ಶಕ್ತಿಕೂಟದ ವರ್ಣನೆ ಅಂತ. ದೇವಲೋಕದ ಕಲ್ಪವೃಕ್ಷದ ಕುಸುಮವಾದ ಪಾರಿಜಾತದ ಸುಗುಣಗಳನ್ನು ಮೀರಿದಂತಹ ದಿವ್ಯವು ಭವ್ಯದಿಂದಲೂ ಕೂಡಿರಬಹುದಾದಂತಹ ಶ್ರೀಮಾತೆಯ ಪಾದಾರವಿಂದಗಳಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ.
ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಅಮ್ಮನ ಪಾದ ಪದ್ಮಗಳನ್ನು ಹೀಗೆ ವರ್ಣನೆ ಮಾಡ್ತಾ ಇದ್ದಾರೆ. ದದಾನೆ ದೀನೇಭ್ಯಃ ಶ್ರಿಯಂ ಅನಿಶಂ ಅಶಾನು ಸದೃಶೀಂ ಅಮಂದಂ ಸೌಂದರ್ಯ ಪ್ರಕರ ಮಕರಂದ ವಿಕರತಿ ತವಾಸ್ಮಿನ್ ಮಂದಾರಸ್ತನಕ ಸುಭಗೆ ಯಾತು ಚರಣೆ ನಿಮಜ್ಜನ್ಮ ಜೀವ ಕರಣಚರಣ ಷಟ್ಚರಣತಾಂ ಅಂತ ವರ್ಣನೆ ಮಾಡಿದ್ದಾರೆ ಗುರುಗಳು. ಯಾರೇ ದೀನನಾದ ಭಕ್ತನಾಗಿರಲಿ, ಆ ಭಕ್ತನ ಆಸೆಗಳೇನು, ಯಾವ ಕೋರಿಕೆಗಳಿದೆಯೋ ಅವನಲ್ಲಿ ಅದನ್ನೆಲ್ಲವನ್ನ ಜಗನ್ಮಾತೆ ಅನುಗ್ರಹ ಮಾಡುತ್ತಾಳೆ. ಆದರೆ ಇಲ್ಲಿ ಗುರುಗಳು ಒಂದು ಸುಂದರವಾದ ಉಪಮಾನವನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ನಾವೆಲ್ಲ ಆ ದೇವಿಯ ಪಾದಗಳಿಗೆ ಶರಣಾಗಿ ಪ್ರಾರ್ಥನೆ ಮಾಡಬೇಕು. ಅದು ಹೇಗೆ ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ಅವರು ಹೇಳ್ತಾ ಇದ್ದಾರೆ. ಅಮ್ಮನ ಪಾದಗಳೆಂಬ ಪಾರಿಜಾತ ಕುಸುಮಗಳಿಗೆ ಭಕ್ತರೆನಿಸಿಕೊಂಡ ನಾವುಗಳು ದುಂಬಿಯಾಗಬೇಕಂತೆ. ನೋಡಿ, ಸಾಧಾರಣವಾಗಿ ಕುಸುಮಗಳ ಹತ್ರ ದುಂಬಿಗಳು ಹೆಚ್ಚು ಸುತ್ತಾಡ್ತಾ ಇರ್ತವೆ. ಹಾಗೆ ನಾವು ಅಮ್ಮನ ಪಾದಾರವಿಂದವನ್ನೇ ನಂಬಿಕೊಂಡ ದುಂಬಿಗಳಾಗಬೇಕು, ಭಕ್ತರಾಗಬೇಕು, ಆ ಪಾದಗಳನ್ನೇ ಆಶ್ರಯಿಸಬೇಕು. ಅದನ್ನು ಹೊರತಾಗಿ ನಮಗೆ ತಾರಿಸುವ ಅನ್ಯ ಗತಿ ಇಲ್ಲ ಅನ್ನುವ ದೃಢ ವಿಶ್ವಾಸದಿಂದ ಆ ಪಾದಗಳನ್ನು ಗಟ್ಟಿಯಾಗಿ ಹಿಡಿದರೆ ಅದು ನೌಕೆಯಾಗಿ ನಮ್ಮನ್ನು ತಾರಿಸುತ್ತೆ ಅನ್ನುವ ದೃಷ್ಟಿಯಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಸಾಧಾರಣವಾಗಿ ದುಂಬಿಗಳಿಗೆ 6 ಕಾಲುಗಳಿರುತ್ತೆ. ಅದಕ್ಕೆ ಇಲ್ಲಿ ಷಟ್ ಚರಣ ಅಂತ ಹೇಳಿದ್ದಾರೆ. ಯಾವುದು 6 ಚರಣಗಳು ನಮಗೆ ಅಂತಂದರೆ ಪಂಚೇಂದ್ರಿಯಗಳು 5 ಎಲ್ಲರಿಗೂ ಗೊತ್ತಿದೆ. ಕಣ್ಣು, ಮೂಗು, ನಾಲಿಗೆ, ಚರ್ಮ, ಕಿವಿ, ಇದು 5 ಚರಣಗಳು. ಇದೆಲ್ಲ ನಾವು ಕ್ರಿಯಾಶೀಲವಾಗಿ ಅನುಭವಿಸಬೇಕಾದರೆ ಮನಸ್ಸು ಅನ್ನುವಂಥದ್ದು ಪ್ರಧಾನವಾದ ಚರಣ. ಇದೆಲ್ಲ ಸೇರಿ 6 ಆಯಿತು. ಈ 6 ಕಾಲಿನ ದುಂಬಿಗಳಾದ ನಾವು ನಿತಾರಂ ಮಜ್ಜತಿ ಅಂದರೆ ಅಮ್ಮನ ಪಾದ ಪದ್ಮವೆಂಬ ಪಾರಿಜಾತದ ಕುಸುಮದ ಒಳಗಡೆಗೆ ನಾವು ಸಂಪೂರ್ಣವಾಗಿ ಮುಳುಗಡೆಯಾಗಿ ಬಿಡಬೇಕು ಅಂತ. ಆಗ ಆ ಭಕ್ತನು ಅವರ್ಣನೀಯವಾದ, ಅಮೋಘವಾದ, ಅಮೃತಮಯವಾದ ಬ್ರಹ್ಮಾನಂದದಲ್ಲಿ ಲಯವಾಗಿ ಬಿಡುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನಾವು ದುಂಬಿಗಳಾಗಬೇಕು. ಅಮ್ಮನ ಪಾರಿಜಾತವೆಂಬ ಮಹಾಕುಸುಮದಲ್ಲಿ ನಾವು ಪ್ರವೇಶಿಸಿ ಅಲೌಕಿಕವಾದ ಗುಣಾತೀತವಾದ ಬ್ರಹ್ಮಾನಂದವನ್ನು ಅನುಭವಿಸಬಹುದು ಅನ್ನುವಂಥದ್ದನ್ನು ಸುಂದರವಾದ ಚಿಂತನೆಯೊಂದಿಗೆ ಗುರುಗಳು ಹೇಳ್ತಾ ಇದ್ದಾರೆ. ಶ್ರೀಮಾತೆಯ 30ನೆಯ ಶ್ರೀನಾಮ ಸುಪದ್ಮರಾಗ ಸಂಕಾಶ ಚರಣಾಯೈ ನಮೋ ನಮಃ.
ಪದ್ಮರಾಗದಂತೆ ಮಹಾಕಾಂತಿಯಿಂದ ಹೊಳೆಯುತ್ತಿರುವಂಥ ಪಾದ ಕಮಲವನ್ನು ಹೊಂದಿರುವಂಥ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ನೋಡಿ, ಇಲ್ಲಿ ಸುಪದ್ಮರಾಗ ಸಂಕಾಶ ಚರಣ ಯೈ ನಮೋ ನಮಃ ಅಂತ ಆರಂಭ ಮಾಡಿದ್ದಾರೆ. ಸು ಅಂದರೆ ಚೆನ್ನಾಗಿರುವ ಅಥವಾ ಶ್ರೇಷ್ಠವಾದ ಅಂತ ಅರ್ಥ. ಶ್ರೇಷ್ಠವಾದ ಪದ್ಮರಾಗ, ಪದ್ಮರಾಗದಂತೆ ಅಮ್ಮನ ಪಾದಕಮಲಗಳಿದ್ದಾವಂತೆ. ಈ ಪದ್ಮರಾಗ ಕೆಂಪು ಬಣ್ಣದಿಂದ ಕೂಡಿರುತ್ತೆ ಮತ್ತೆ ಈ ರತ್ನ ಸ್ವಯಂ ಪ್ರಕಾಶಮಾನವಾಗಿರುತ್ತೆ ಅಂತ. ಆ ಪ್ರಕಾಶದಿಂದ ಅಮ್ಮನ ಪಾದಾರವಿಂದಗಳು ಪದ್ಮರಾಗದಂತೆ ಸ್ವಪ್ರಕಾಶವಾಗಿ ಇರುವುದರಿಂದ ಈ ಪ್ರಕಾಶವನ್ನ ಸೂರ್ಯಚಂದ್ರರು ಸಾಲ ಪಡೆದು ಅವರು ಇಡೀ ಜಗತ್ತನ್ನು ಬೆಳಗುತ್ತಾ ಇದ್ದಾರೆ ಅಂತ. ಮತ್ತು ಅಮ್ಮನ ವಾಸಸ್ಥಾನ ಮಣಿದ್ವೀಪ. ಮಣಿದ್ವೀಪ ಅಂದರೆ ಅದು ಸ್ವಪ್ರಕಾಶವಾದ ದಿವ್ಯಸ್ಥಾನ. ಅದನ್ನು ಯಾರೂ ಬೆಳಗಬೇಕಾಗಿಲ್ಲ, ಅದು ಸ್ವಯಂ ಪ್ರಕಾಶಮಾನವಾದಂಥ ದಿವ್ಯಸ್ಥಾನ ಅದು. ಅಂತಹ ಮಣಿದ್ವೀಪದ ಗೋಡೆಗಳೆಲ್ಲ ಚಿಂತಾಮಣಿಗಳಿಂದ ಮಾಡಲ್ಪಟ್ಟಿದ್ದು ಅಂತ. ಚಿಂತಾಮಣಿ ಅಂದರೆ ಭಕ್ತರ ಅಭೀಷ್ಟಗಳನ್ನೆಲ್ಲ, ಕೋರಿಕೆಯನ್ನೆಲ್ಲ ಈಡೇರಿಸಬಹುದಾದಂತಹ ಮಣಿ. ಅದಕ್ಕೆ ಚಿಂತಾಮಣಿ, ಚಿಂತಿಸುವುದನ್ನು ಅನುಗ್ರಹಿಸುವಂತಹ ಮಣಿ ಅದು ಅಮ್ಮನ ಆ ಮಣಿದ್ವೀಪದ ಗೋಡೆಗಳಾಗಿದೆ ಅಂತ. ಇಂತಹ ಮಣಿದ್ವೀಪ ವಾಸಿನಿಯಾದ ಅಮ್ಮನ ಪಾದಗಳು ಪದ್ಮರಾಗವೆಂಬ ಸ್ವಪ್ರಕಾಶವಾದ ಹಾಗೂ ಈ ವಿಶ್ವವೇ ಮೊದಲಾದ ಸಮಸ್ತವನ್ನು ಬೆಳಗುವಂತಹ ಕಾಂತಿಯನ್ನು ಹೊಂದಿರುವಂತಹ ಶ್ರೀಪಾದಗಳಾಗಿದೆ ಅಮ್ಮನದ್ದು. ಈ ಕಾಂತಿಯಿಂದಲೇ ಈಗಾಗಲೇ ಹೇಳಿದಂತೆ ಸೂರ್ಯಚಂದ್ರರು ಬೆಳಗ್ತಾ ಇದ್ದಾರೆ. ನೋಡಿ, ಅದಕ್ಕೆ ಮುಂಡಕೋಪನಿಷತ್ತು ಈ ಮಾತು ಹೇಳುತ್ತೆ. ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯತೋ ಭಾಂತಿ ಕುತೋಯಮಗ್ನಿ ತಮೇವ ಭಾಂತಮನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವವಿದಂ ವಿಭಾತಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪರಬ್ರಹ್ಮ ಸ್ವರೂಪಿಣಿ ಎನಿಸಿದಂತಹ ಶ್ರೀಮಾತೆಯು ಹಾಗೂ ಅವಳ ಲೋಕಗಳನ್ನು ಈ ಸೂರ್ಯನಾಗಲಿ, ಚಂದ್ರನಾಗಲಿ, ನಕ್ಷತ್ರಗಳಾಗಲಿ, ಮಹಾ ತೇಜಸ್ವಿಯಾದ ಅಗ್ನಿಯೇ ಆಗಲಿ ಇದ್ಯಾವುದೂ ಬೆಳಗುತ್ತಿಲ್ಲ. ಬದಲಿಗೆ ಶ್ರೀಮಾತೆಯ ಪಾದ ಕಮಲಗಳಿಂದ ಹೊರಡುತ್ತಿರುವಂತಹ ಅಸದೃಶವಾದ ಅವರ್ಣನೀಯವಾದಂತಹ ಮಹಾಕಾಂತಿಯು ಈ ಎಲ್ಲ ತೇಜಸ್ಸಿನ ಮೂಲಗಳನ್ನು ಬೆಳಗುತ್ತಿದೆ ಅಂತ. ಅಂದರೆ ಸೂರ್ಯ, ಚಂದ್ರ, ನಕ್ಷತ್ರ, ಅಗ್ನಿಯೇ ಮೊದಲಾದಂತಹ ತೇಜೋ ರಾಶಿಗಳು ಅಮ್ಮನಿಂದ ಬೆಳಗುತ್ತಾ ಇದೆಯೇ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ.
ಆತ್ಮೀಯರೇ, ಮತ್ತೊಂದು ದೃಷ್ಟಿಯಲ್ಲಿ ಪದ್ಮ ಅಂತಂದರೆ ಕಮಲ, ಅದು ಅರುಣವರ್ಣದಿಂದ ಕೂಡಿರುತ್ತೆ. ಅದಕ್ಕೆ ಇಲ್ಲಿ ರಾಗ ಅನ್ನುವ ಶಬ್ದವನ್ನು ಬಳಸಿದ್ದಾರೆ, ಪದ್ಮ ರಾಗ ಅಂತ. ಅಂತಹ ಕೋಮಲವಾದ ಅರುಣವರ್ಣದ ಅರಳಿದ ಪದ್ಮದಂತೆ ಇರುವ ಅಮ್ಮನ ಶ್ರೀಪಾದಗಳು ಅರುಣೋದಯದ ಸುಂದರವಾದ ಕಾಂತಿಯಂತೆ ಪ್ರಕಾಶಮಾನವಾಗಿದೆ ಅನ್ನುವ ಮತ್ತೊಂದು ದೃಷ್ಟಿಯ ಚಿಂತನೆ ಇದೆ. ಇನ್ನೊಂದು ದೃಷ್ಟಿಯ ವಿಚಾರದಲ್ಲಿ ನಮ್ಮ ಸಹಸ್ರಾರವೆಂಬ ಬ್ರಹ್ಮಸ್ಥಾನದಲ್ಲಿ ಶ್ರೀಮಾತೆಯ ಪಾದಗಳನ್ನು ನಾವು ಭಾವಿಸಬೇಕು ಅಂತ ಉಪಾಸಕರು ಹೇಳ್ತಾರೆ. ಆ ಬ್ರಹ್ಮಸ್ಥಾನದಿಂದ ಹೊರಹೊಮ್ಮಬಹುದಾದಂಥ ಸ್ವಪ್ರಕಾಶವಾದ ಅಮ್ಮನ ಪಾದದ ಕಾಂತಿಯೇ ಇಡೀ ನಮ್ಮ ಶರೀರದ ನರನಾಡಿಗಳಲ್ಲಿ ಚೈತನ್ಯ ಪ್ರಸಾರವಾಗತ್ತೆ, ಬೆಳಗತ್ತೆ ಶರೀರವನ್ನು, ಶರೀರ ಕ್ರಿಯಾಶೀಲವಾಗಿರುತ್ತೆ ಅಂತ. ಹೀಗಾಗಿ ನಮ್ಮ ಶಿರೋಭಾಗದಲ್ಲಿ ಅಮ್ಮನವರ ಪಾದಾರವಿಂದವನ್ನು ಭಾವಿಸಬೇಕು ಅಂತ. ಹಾಗೆ ಭಾವಿಸುವುದರಿಂದ ಏನಾಗತ್ತೆ ಅಂತಂದರೆ, ಕಾಮಾದಿ ಸರ್ಪ ವ್ರಜಗಾರೂಢಾಭ್ಯಾಂ ವಿವೇಕ ವೈರಾಗ್ಯ ನಿಧಿಪ್ರದಾಭ್ಯಾಂ ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಸ್ತೆ ಶ್ರೀ ಗುರುಪಾದುಕಾಭ್ಯಾಂ. ಶ್ರೀಮಾತೆಯು ಗುರುಮಂಡಲ ಸ್ವರೂಪಿಣಿಯಾಗಿದ್ದಾಳೆ. ಅಂದರೆ ಯಾವುದೇ ದೇವತೆಗಳಲ್ಲಿ ಆ ದೇವತೆಗಳ ಸ್ವರೂಪದಲ್ಲಿ ಒಂದು ಗುರುಸ್ವರೂಪ ಇರುತ್ತೆ. ಉದಾಹರಣೆಗೆ ಶಿವ ಅಂತಂದರೆ ಶಿವನ ಗುರುಸ್ವರೂಪ ದಕ್ಷಿಣಾಮೂರ್ತಿ ಅಂತ. ಹಾಗೆಯೇ ನಾರಾಯಣ ಅಂದಾಗ ನಾರಾಯಣನ ಗುರುಸ್ವರೂಪ ಹಯಗ್ರೀವ ಸ್ವಾಮಿ ಅಥವಾ ದತ್ತಾತ್ರೇಯರು ಅಂತ. ಹಾಗೆ ಜಗನ್ಮಾತೆಯ ಗುರುಸ್ವರೂಪ ಯಾವುದು ಅಂತಂದರೆ ಸರಸ್ವತಿ, ಶ್ಯಾಮಲಾದೇವಿ, ಶಾರದಾ. ಹೀಗೆ ಈ ದೇವತೆಗಳು ಗುರುಮಂಡಲ ಸ್ವರೂಪಿಣಿಯರಾಗಿದ್ದಾರೆ. ಆದ್ದರಿಂದ ಯಾರು ಈ ಶ್ರೀಪಾದವನ್ನು ಆಶ್ರಯಿಸ್ತಾರೋ ಅವರು ಭವಬಂಧನಗಳಿಂದ ದೂರ ಆಗ್ತಾರೆ. ನೋಡಿ ಎಂಥ ಸುಂದರವಾದ ವರ್ಣನೆಯನ್ನು ಕೊಡ್ತಾರೆ. ಅಮ್ಮನ ಪಾದಗಳಿಗೆ ನಾವು ಶರಣಾದರೆ ಕಾಮನೆಗಳು ಎನಿಸಿದ ಸರ್ಪದ ಹೆಡೆಗಳಿಗೆ ಗರುಡನಿದ್ದಂತೆ ಅಮ್ಮ ಅಂತ. ಏಕೆಂದರೆ ನಮಗೆ ಕಾಮನೆಗಳು ಆಯ್ತಪ್ಪ, ಇದೊಂದು ಕೋರಿಕೆ ಆಯಿತು ಅಂದರೆ ಇನ್ಯಾವುದು ಇಲ್ಲ ಅಂತ ನಾವು ಹೇಳೋದೇ ಇಲ್ಲ. ಇದು ಮುಗಿಯೋಕ್ಕೆ ಅವಕಾಶ ಇರೋದಿಲ್ಲ. ಇನ್ನು 10 ಕೋರಿಕೆಗಳು ಎದ್ದಿರುತ್ತೆ. ಆ ಕೋರಿಕೆಗಳು, ಆ ಕಾಮನೆಗಳೇ ಹೆಡೆಗಳು, ಸರ್ಪದ ಹೆಡೆಗಳು ಅಂತ. ಅಂತಹ ಕಾಮನೆಗಳಿಗೆ ಅಮ್ಮ ಗರುಡನಿದ್ದಂತೆ. ಸರ್ಪ ಹೆಡೆ ಎತ್ತುತ್ತಾ ಇದ್ದ ಹಾಗೆ ಗರುಡ ಬಂದು ಕುಕ್ಕಿ ಅದನ್ನು ಸಾಯಿಸುತ್ತೆ. ಹಾಗೆ ಜಗನ್ಮಾತೆ ನಮ್ಮಲ್ಲಿ ಕಾಮನೆಗಳು ಎದ್ದೇಳುತ್ತೆ ಅಂತಂದರೆ ಆ ಗುರುಮಂಡಲ ರೂಪಿಣಿ ಅದನ್ನು ನಿವಾರಣೆ ಮಾಡ್ತಾಳೆ. ಹೇಗೆ ನಿವಾರಣೆ ಮಾಡ್ತಾಳೆ ಅಂದರೆ ವಿವೇಕ ವೈರಾಗ್ಯ ನಿಧಿಪ್ರದಾಭ್ಯಾಂ.
ನಮ್ಮಲ್ಲಿ ವಿವೇಕ ವೈರಾಗ್ಯವನ್ನ ಉದ್ಭವ ಮಾಡ್ತಾಳೆ, ಪ್ರಚೋದನೆ ಮಾಡ್ತಾಳೆ. ತನ್ಮೂಲಕ ನಮ್ಮಲ್ಲಿರಬಹುದಾದ ಈ ಕಾಮಾದಿ ಸರ್ಪಗಳನ್ನು ನಾಶ ಮಾಡಿ ಅನುಗ್ರಹ ಮಾಡ್ತಾಳೆ. ವಿವೇಕ ವೈರಾಗ್ಯ ಅವಳು ಕೊಟ್ಲು ಅಂದರೆ ಅವಳಲ್ಲಿ ಮುಗ್ದೋಯ್ತು ಅಂತ ಹೇಳಕ್ಕಾಗೋದಿಲ್ಲ. ಏಕೆಂದರೆ ಅದು ನಿಧಿಪ್ರದಾಭ್ಯಾಂ, ಅಮ್ಮ ನಿಧಿ, ವಿವೇಕ ವೈರಾಗ್ಯದ ನಿಧಿಯಾಗಿದ್ದಾಳೆ. ಹಾಗೆ ಬೋಧಪ್ರದಾಭ್ಯಾಂ ಧೃತ ಮೋಕ್ಷದಾಭ್ಯಾಂ, ನಮಗೆ ಯಾರೋ ಇದನ್ನು ಹೇಳಲಿಕ್ಕೆ ಒಬ್ಬ ಗುರುಗಳು ಸಿಗ್ತಾರೆ. ಆ ಗುರುಗಳಲ್ಲಿಯೇ ನಾವು ಆ ದೈವವನ್ನು, ಆ ಭಗವತಿಯನ್ನು, ಆ ಗುರುಮಂಡಲ ರೂಪಿಣಿಯನ್ನು ಕಾಣಬೇಕು. ಅಮ್ಮ ನೀನೇ ಈ ಗುರುಸ್ವರೂಪದಿಂದ ಬಂದಿದ್ದೀಯಮ್ಮ ಅಂತ ಹೇಳಿ ಅವರ ಬೋಧನೆಯನ್ನು, ಅವರ ಮಾರ್ಗದರ್ಶನವನ್ನು ಪಡೆದು ಅದು ನಾವು ಮೋಕ್ಷಕ್ಕೆ ಸಾಧನೆ ಮಾಡಿಕೊಳ್ಳಬೇಕು. ಅಂತಹ ಗುರುಮಂಡಲ ಸ್ವರೂಪಿಣಿಯಾದಂತಹ ಜಗನ್ಮಾತೆಯ ಶ್ರೀಪಾದಾರವಿಂದಗಳಿಗೆ ನಮೋ ನಮಸ್ತೆ ಶ್ರೀ ಗುರುಪಾದುಕಾಭ್ಯಾಂ ಅಂತ ಹೇಳಿ ವರ್ಣನೆ ಮಾಡುತ್ತಾರೆ. ಅಂತಹ ಗುರುಸ್ವರೂಪಿಣಿಯಾದಂಥ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.